ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ಈ ಒಂದು ಆಧುನಿಕ ಯುಗದಲ್ಲಿ ಇಷ್ಟೊಂದು ಬಂಗಾರ ರೇಟ್ ಆಗಿರುವಾಗ ಅದರಲ್ಲೂ ನಾವು ಮೈ ಮೇಲೆ ಹಾಕ್ಕೊಂಡು ಓಡಾಡಿದರೆ ನಮ್ಮ ಜೀವಕ್ಕೂ ಸೇಫಲ್ಲ, ಸೊ ನಮ್ಮ ಹಣಕ್ಕೂ ಸೇಫಲ್ಲ. ಯಾವುದೇ ರೀತಿಯ ಗ್ಯಾರಂಟಿ ಅನ್ನೋದು ಇರೋದಿಲ್ಲ. ಬಂಗಾರದ ಬೆಲೆ ಅನ್ನೋದು ಗಗನಕ್ಕೇರಿದೆ. ಸೊ ಇಂತಹ ಸಂದರ್ಭದಲ್ಲಿ ಜನ ಮೊರೆ ಹೋಗೋದೆ ಆರ್ಟಿಫಿಷಿಯಲ್ ಜ್ಯುವೆಲರಿಗೆ ಹೋಗ್ತಾರೆ. ಸೊ ಅದರಲ್ಲೂ ಆರ್ಟಿಫಿಷಿಯಲ್ ಜ್ಯುವೆಲರಿ ಅಂತ ಹೇಳಿದಾಗ ಹಣನ ಇನ್ವೆಸ್ಟ್ ಮಾಡಲಿಕ್ಕೆ ಸ್ವಲ್ಪ ಹಿಂಜೇಟ್ ಹಾಕ್ತಾರೆ. ಅಂದರೆ ಅದು ಬಾಳಿಕೆ ಹೇಗೆ ಬರುತ್ತೋ ಏನೋ, ಚೆನ್ನಾಗಿದೆನೋ ಇಲ್ವೋ, ಕ್ವಾಲಿಟಿ ಹೇಗಿರುತ್ತೆ, ನಾವು ಹಾಕಿರೋ ಹಣಕ್ಕೆ ಒಂದಷ್ಟು ದಿನ ಬಾಳಿಕೆ ಬರಬೇಕು ಅನ್ನೋದು ಎಲ್ಲರ ಒಂದು ಆಸೆ, ಕನಸು ಆಗಿರುತ್ತೆ. ಸೊ ನಾನು ಅದಕ್ಕೆ ಇವತ್ತು ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಪಲ್ಲವಿ ಜ್ಯುವೆಲರ್ಸ್ ಅಂತೇಳಿ ಈ ಒಂದು ಶಾಪ್ ಲೊಕೇಟ್ ಆಗಿರೋದು ಬೆಂಗಳೂರಲ್ಲಿ ಲೊಕೇಟ್ ಆಗಿದೆ. ನಾನು ಈ ಶಾಪಿನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ನಿಮಗೆ ಯಾವುದೇ ರೀತಿಯ ಜ್ಯುವೆಲರಿ ಬೇಕಿದ್ರೂ ನೀವು ಅವರಿಗೆ ಕಾಂಟ್ಯಾಕ್ಟ್ನ ಮಾಡ್ಬೋದು. ಸೊ ಇವರಲ್ಲಿ ಬಂದು 1 ಗ್ರಾಮ್ ಜ್ಯುವೆಲರಿ ಮತ್ತು ಮೇನಾಗಿ ಪಂಚಲೋಹದ ಜ್ಯುವೆಲರಿ. ಪಂಚಲೋಹ ಅಂದರೆ ನಿಮಗೆ ಗೊತ್ತಿದೆ, ಇಂದಿನ ಕಾಲದಲ್ಲಿ ದೇವರ ವಿಗ್ರಹಗಳನ್ನು ಮಾಡಲಿಕ್ಕೆ ಪಂಚಲೋಹನ ಉಪಯೋಗಿಸ್ತಾ ಇದ್ರು. ಅದು ಬಾಳಿಕೆ ಬಂದು ತುಂಬ ಚೆನ್ನಾಗಿ ಬಾಳಿಕೆ ಬರ್ತಾ ಇತ್ತು. ಸೊ ಇವರು ಅಷ್ಟೇ ಪಂಚಲೋಹದಲ್ಲಿ ನಿಮಗೆ ಆಭರಣಗಳನ್ನು ಮಾಡಿ ಕೊಡ್ತಾ ಇದ್ದಾರೆ. ಸೊ ಇವು ಪಂಚಲೋಹದ ಆಭರಣಗಳು ಅಂತ ಹೇಳಿದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಬಾಳಿಕೆ ಇರುತ್ತೆ. ನಾವು ಕೊಟ್ಟಿರೋ ದುಡ್ಡಿಗೆ ನಮಗೆ ವರ್ತಬಲ್ ಅಂತ ಅನಿಸುತ್ತೆ. ಇವರಲ್ಲಿ ಬಂದು ಸುಮಾರಷ್ಟು ಕಲೆಕ್ಷನ್ಸ್ ಇದೆ. ನೀವೇನು ಚಿಕ್ಕ ಮಕ್ಕಳಿಂದ ಹೆಣ್ಮಕ್ಳಿಗಾಗಿರ್ಬೋದು, ಮದುವೆ ಫಂಕ್ಷನ್ಸ್ಗಳಿಗಾಗಿರ್ಬೋದು, ಗಂಡು ಮಕ್ಕಳಿಗಾಗಿರ್ಬೋದು, ಎಲ್ಲ ರೀತಿಯ ಒಂದು ಆಭರಣಗಳು ಇವ್ರ ಹತ್ರ ಸಿಗುತ್ತೆ. ಸೊ ಅದನ್ನು ಬಂದು ನಿಮಗೆ ಬೇರೆಯವರಿಗೆ ಕಂಪೇರ್ ಮಾಡಿದರೆ ಬೆಸ್ಟ್ ಪ್ರೈಸಲ್ಲಿ ಇವ್ರ ಕಡೆ ನಿಮಗೆ ಸಿಗುತ್ತೆ. ಸೊ ಇದು ಜ್ಯುವೆಲರಿದು ಬಂದು ನನ್ನ ಒಂದು ಪಾರ್ಟ್ 1 ವಿಡಿಯೋ ಆಗಿದೆ. ನೋಡ್ತಾ ಇದ್ದೀರಾ, ನೆಕ್ಲೆಸ್ ಸೆಟ್ಟೆಲ್ಲ ಬಂದು ಎಷ್ಟು ಚೆನ್ನಾಗಿದೆ ಅಂತೇಳಿ. ಸೊ ದಯವಿಟ್ಟು ಯಾರನ್ನು ವಿಡಿಯೋದಲ್ಲಿ ನೀವು ಹಾಕಿದ್ದೀರಾ ಏನೋ ಪ್ರೈಸನ್ನು ಮೆನ್ಷನ್ ಮಾಡಿ ಅಂತ ಕೇಳಬೇಡಿ. ಸೊ ಇಲ್ಲಿ ನಾವೆಲ್ಲದಕ್ಕೂ ಪ್ರೈಸನ್ನು ಮೆನ್ಷನ್ ಮಾಡೋಕ್ಕಾಗಲ್ಲ. ನಾವು ತೋರಿಸಿರೋದು ಒಂದೊಂದು ಸ್ಯಾಂಪಲ್ ಜ್ಯುವೆಲರೀಸ್ನ ತೋರಿಸಿರ್ತೀವಿ. ಸೊ ಈ ಜ್ಯುವೆಲರಿ ನಿಮಗೆ ಇಷ್ಟ ಆಗುತ್ತೋ ಇಲ್ಲೋ ನಮಗೆ ಗೊತ್ತಿರೋದಿಲ್ಲ, ಬಟ್ ಡಿಸೈನಿಗೆ ಮತ್ತು ಅವರಲ್ಲಿರ್ತಕ್ಕಂಥ ಒಂದು ಕ್ವಾಲಿಟಿಗೆ ತಕ್ಕಂತೆ ಅವರು ರೇಟ್ನ ಹಾಕಿರ್ತಾರೆ. ನೀವು ನೋಡ್ತಾ ಇದ್ರೆ ಇದು ಓಲೆನ ಬಂದು ಯಾವುದೇ ಒಂದು ಬಂಗಾರ ಕೂಡ ಇದ್ರ ಮುಂದೆ ನಾಚಬೇಕು, ಆ ರೀತಿಯ ಒಂದು ಓಲೆಯನ್ನು ಮಾಡಿದ್ದಾರೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ. ಸೊ ಇದ್ರದ್ದು ಪ್ರೈಸ್ ಹೇಳ್ರಿ ಅಂದರೆ ಇದರಲ್ಲಿ ಸೈಜ್ ವೇರಿಯೇಷನ್ ಇರುತ್ತೆ. ಸೊ ಎಲ್ಲ ಮಿಕ್ಸ್ ಸೈಜ್ ಇರುತ್ತೆ ನಾವು ವಿಡಿಯೋ ಮಾಡ್ಬೇಕಾದ್ರೆ. ಹಾಗಿದ್ದಾಗ ನಾವೇನು ಮಾಡ್ತೀವಿ, ಪ್ರೈಸನ್ನು ಹೇಳೋಕ್ಕಾಗಲ್ಲ. ಸೊ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀವಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇದರ ಒಂದು ಬೆಲೆನ ತಿಳ್ಕೊಬೋದು. ಸೊ ನೋಡ್ತಾ ಇದ್ದೀರಾ, ಈ ಓಲೆಗಳೆಲ್ಲ ಇಂದಿನ ಕಾಲದಲ್ಲಿ ಎಷ್ಟು ಬೇಡಿಕೆ ಇರ್ತಕ್ಕಂಥ ಓಲೆಗಳು, ಎಷ್ಟು ಚೆನ್ನಾಗಿದೆ ಈ ಓಲೆಗಳು ಅಂತ ಹೇಳಿದರೆ ಅದು ಕಿವಿಲಿ ಹಾಕ್ಕೊಂಡ್ರೆ ಒಂಥರ ಖುಷಿ ಕೊಡುತ್ತೆ. ಹಿಂದಿನ ಕಾಲದ ಫಿಲಮ್ಗಳಲ್ಲಿ ನೀವು ನೋಡ್ತಾ ಇರ್ತೀರ, ಈ ಜೋಮಲೆ ಸರ ಆಗಿರ್ಬೋದು, ಈ ಥರದ ದೊಡ್ಡ ದೊಡ್ಡದು ಓಲೆ ಆಗಿರ್ಬೋದು, ಆಮೇಲೆ ಇವಾಗ ಏನು ನಾನು ಮಾಟಿಲ್ ತೋರಿಸಿದ್ನಲ್ವ, ಆ ಒಂದು ಮಾಟಿಲ್ ಆಗಿರ್ಬೋದು. ಇದೆಲ್ಲ ಒಂದು ಹಳೇ ಕಾಲದ ಟ್ರೆಂಡು. ಇದು ಯಾವುದೂ ಹೊಸದು ಇವತ್ತಿನ ಟ್ರೆಂಡ್ ಅಂತ ಹೇಳೋದಿಲ್ಲ, ಹಳೇ ಕಾಲದ ಟ್ರೆಂಡು. ಬಟ್ ಇವಾಗ ಇದು ಮೋಸ್ಟ್ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಎಲ್ಲನೂ ಬಂದು ಹಳೆ ಕಾಲದ್ದೇನೆ, ಅದಕ್ಕೆ ಒಂದು ಹೊಸ ಹೆಸರು, ಹೊಸ ವಿನ್ಯಾಸ, ಹೊಸ ರೂಪವನ್ನು ಕೊಟ್ಟು ಇವತ್ತಿನ ಒಂದು ಈ ಒಂದು ಜಗತ್ತಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಸೊ ಜೋಮಾಲೆ ಸರ ನೋಡ್ತಾ ಇದ್ದೀರಾ, ನೀವೇನು ಆ್ಯಸ್ it is ಗೋಲ್ಡಲ್ಲಿ ನೋಡ್ತೀರಾ ಅಲ್ವಾ, ಸೊ ಅದೇ ರೀತಿಯಾಗಿದೆ. ಹಾಕ್ಕೊಂಡ್ರೆ ಇದು ಗೋಲ್ಡ ಆರ್ಟಿಫಿಷಿಯಲ್ ಅಂತ ಹೇಳ್ಬಿಟ್ಟು ನಮಗೇನೆ ಕನ್ಫ್ಯೂಷನ್ ಆಗಬೇಕು, ಆ ರೀತಿಯಾಗಿ ಒಂದು ಫಿನಿಶಿಂಗ್ನ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಒಂದು ಪ್ರತಿಯೊಂದು ಬ್ಯಾಂಗಲ್ಸ್ ಆಗಿರ್ಬೋದು, ಓಲೆಗಳಾಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಚೈನ್ ಸರಗಳಾಗಿರ್ಬೋದು. ಸೊ ತುಂಬ ಅಂದರೆ ತುಂಬಾ ವೆರೈಟಿ ವೆರೈಟಿ ಪ್ಯಾಟರ್ನ್ ಇವ್ರ ಹತ್ರ ಇದೆ. ಸೊ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದು. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಒಮ್ಮೆ ಇವರಿಗೆ ನೀವು ಕಾಂಟ್ಯಾಕ್ಟ್ನ ಮಾಡಿ. ಸೊ ವಿಡಿಯೋ ಕಾಲ್ ಮಾಡ್ತಾರೆ, ನಿಮಗೆ ಕಲೆಕ್ಷನನ್ನು ಕಳಿಸ್ಕೊಡ್ತಾರೆ, ನಿಮಗೆ ತುಂಬಾ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದರೆ ಎಲ್ಲರಿಗೂ ತುಂಬ thanks ಅಂತ ಹೇಳ್ತೀನಿ.